ಎಲ್ಲರಿಗೂ ನಮಸ್ಕಾರ, welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಸ್ಕೂಲಿಗೆ ರೆಡಿಯಾಗಿ ಇಲ್ಲಿ ರಿಕ್ಷಾಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ನನ್ನ ಮಗಳು ನೋಡಿ ಬೈಕಿಂದ ಇಳಿಯುವುದೇ ಇಲ್ಲ ರಿಕ್ಷಾ ಬರುವ ತನಕ.
ನಿಮ್ ಬ್ಯಾಗ್ ತಗೊಳ್ಳ.
ತಂದಿದೆ. ಹ್ಞೂ, ಬ್ಯಾಗ್ ಬೇಡ ಇವತ್ತಾಯ್ತಾ?
ರಿಕ್ಷಾ ಬಂತಾ? ಹ್ಞೂ, ನಿಮ್ದು ರಿಕ್ಷಾ ಬಂತಾ?
ಅಲ್ಲ.
ಇದು ಬಂತಲ್ಲ.
ಇಲ್ಲ.
ಬಾ ಕೆಳಗೆ ಬಾ, ಬ್ಯಾಗಲ್ಲಿ ಹಿಡ್ಕೊಂಡು ಬಾ.
ಇರಿ.
ನಿಲ್ಲಿ ಇಲ್ಲಿ ಮಾಡ್ಕೊಳ್ಳಿ.
ಹ್ಞೂ.
ಈಗ ಸ್ಕೂಲಿಂದ ಬಂದು ಬಟ್ಟೆ ಎಲ್ಲ ವಾಶ್ ಆಯಿತು. ಇನ್ನು ರಾತ್ರಿ ಅಡುಗೆ ಆಗಬೇಕು. ಇವತ್ತು ತರಕಾರಿ ಸಾಂಬಾರು ಮಾಡಬೇಕು. ಹಾಗೆ ಇವತ್ತು ಮಳೆ ಕಡಿಮೆ ಇತ್ತು, ಬಿಸಿಲಿತ್ತು. ಬೆಳಿಗ್ಗೆ ಮಾತ್ರ ಮಳೆ ಬಂದದ್ದು, ಮತ್ತೆ ಮಳೆ ಬರಲೇ ಇಲ್ಲ. ಸ್ವಲ್ಪ ಬಿಸಿಲು ಮೋಡ ಹಾಗೆ ಇತ್ತು. ಹಾಗೆ ಒಮ್ಮೆ ನಮ್ಮ ಕೋಳಿ ಶೆಡ್ಡಿಗೆ ಹೋಗಿ ಕೋಳಿ ಹೇಗೆ ಉಂಟು ಅಂತ ನೋಡ್ಕೊಂಡು ಬರುವ. ನೋಡಿ, ಕೋಳಿಗೆ ಹತ್ತು ಹದಿನೈದು ದಿನ ಆಗುವ ತನಕ ಈ ರೀತಿ ಟರ್ಪಲನ್ನು ಕ್ಲೋಸ್ ಮಾಡಬೇಕು, ಗಾಳಿ ಎಲ್ಲ ಒಳಗೆ ಹೋಗಲಿಕ್ಕಿಲ್ಲ. ಹಾಗೆ ಬೆಳಿಗ್ಗೆ ಒಂದು ಹತ್ತು ಗಂಟೆ ಆಗಿ ಇದನ್ನು ಎತ್ತಬೇಕು. ಹಾಗೆ ಸಂಜೆ ಐದು ಗಂಟೆ ನಂತರ ಇದನ್ನು ಕ್ಲೋಸ್ ಮಾಡಬೇಕು. ಇಲ್ಲಾಂದರೆ ಗಾಳಿ ಒಳಗೆ ಹೋಗ್ತದೆ, ಮರಿ ಚಿಕ್ಕದಲ್ಲ, ಅವುಗಳಿಗೆ ಚಳಿ ಆಗ್ತದೆ. ಫುಲ್ಲು ಬಂದ್ ಮಾಡಿ ಇಡಬೇಕು. ನೋಡಿ, ಇಲ್ಲೊಂದು ಇದು ಸುವರ್ಣಗಡ್ಡೆ ಅಂತ ಹೇಳ್ತಾರಲ್ಲ, ಅದು ನೋಡಿ ಹೇಗೆ ಬೆಳೆದಿದೆ. ತುಂಬ ಆಗ್ತದೆ ಇಲ್ಲಿ ನಮ್ಮಲ್ಲಿ. ನೋಡಿ, ಇದು ನವೆಂಬರ್ ಹಾಗೆ ತೆಗಿಲಿಕ್ಕೆ ಆಗ್ತದೆ. ಎಷ್ಟು ಚಂದ ಬೆಳೆದಿದೆ ನೋಡಿ. ಹ್ಮ್, ಈಚೆ ಎರಡೂ ಕಡೆ ನೋಡಿ ಹೀಗೆ ಕ್ಲೋಸ್ ಮಾಡಬೇಕು. ನೋಡಿ, ಇವತ್ತಿಗೆ ಎಂಟು ದಿನ ಆಗಿದೆ ಮರಿಗಳಿಗೆ, ಇಷ್ಟು ದೊಡ್ಡದಾಗಿದೆ. ಮತ್ತು ಇಷ್ಟು ಸ್ಪೇಸ್ ಅಲ್ಲಿತ್ತು, ಎರಡು ಪಿಲ್ಲರ್ ತನಕ ಇತ್ತು. ಇನ್ನು ನೋಡಿ ಮತ್ತೆ ಎರಡು ಪಿಲ್ಲರ್ ತನಕ ಬಿಟ್ಟಿದೆ, ಒಟ್ಟು ನಾಲ್ಕು ಪಿಲ್ಲರ್ ಆಯಿತು. ಹಾಗೆ ಜಾಗ ಜಾಸ್ತಿ ಮಾಡ್ತಾ ಜಾಸ್ತಿ ಮಾಡ್ತಾ ಹೋಗುದು. ಕರೀತಿತ್ತ ಮಗು? ನೋಡಿ, ಇನ್ನು ಆ ಡ್ರಿಂಕರೆಲ್ಲ ತೆಗಿತೇವೆ. ಹದಿನೈದು ದಿನ ಅದರಲ್ಲಿ ನೀರಿಡ್ತೇವೆ ಆ ಡ್ರಿಂಕರಲ್ಲಿ, ಆಮೇಲೆ ಅದನ್ನು ತೆಗಿತೇವೆ. ನೆಕ್ಸ್ಟ್ ಈ ಪೀಡರ್ ಕೂಡ ಹಾಗೆ, ಇದನ್ನು ಕೂಡ ತೆಗಿತೇವೆ. ಇದನ್ನು ತೆಗೆದು ನೋಡಿ, ಇನ್ನು ಈ ದೊಡ್ಡ ಡ್ರಿಂಕರನ್ನು ಕೆಳಗೆ ಇಳಿಸ್ತೇವೆ, ಇದರಲ್ಲೇ ಅವು ನೀರು ಕುಡಿತವೆ. ಹಾಗೆ ಪೀಡರನ್ನು, ಅದು ಚಿಕ್ಕ ಪೀಡರನ್ನೆಲ್ಲ ತೆಗೆದು ನೋಡಿ ಈ ರೀತಿ ದೊಡ್ಡ ಪೀಡರ್ ಇದೆಲ್ಲ ಸಪ್ರೇಟ್ ಆಗಿದೆ. ಇದನ್ನೆಲ್ಲ ಜೋಡಿಸಬೇಕು, ತೊಳೆದಿಟ್ಟಿದ್ದೇವೆ ಈಗ. ಇದನ್ನೆಲ್ಲ ಜೋಡಿಸಿ ಹ್ಯಾಂಗ್ ಮಾಡಿ ಇದಕ್ಕೆ ಫೀಡ್ ಹಾಕುವಂಥದ್ದು. ಆಮೇಲೆ ದೊಡ್ಡದಾದ ನಂತರ ಅವು ಇದರಲ್ಲಿ ಫೀಡನ್ನು ತಿಂತವೆ. ನೋಡಿ, ವಾರ ವಾರ ಫೀಡ್ ಬರ್ತದೆ. ನೋಡಿ, ಫಸ್ಟಿಗೆ ಕೋಳಿ ಮರಿಗಳಿಗೆ ಈ ಫೀಡ್ ಹಾಕುವಂಥದ್ದು, ಪ್ರೀ ಸ್ಟಾರ್ಟರ್ ಅಂತ ಉಂಟು. ಇದು ಹಾಕಿದ ಸ್ವಲ್ಪ ದಿನದ ನಂತರ ನೋಡಿ ಸ್ಟಾರ್ಟರ್ ಅಂತ ಬರ್ತದೆ, ಇದು ಈ ಫೀಡ್ ಹಾಕುವಂಥದ್ದು. ಹಾಗೆ ಕೊನೆಯಲ್ಲಿ ಫಿನಿಷರ್ ಅಂತ ಬರ್ತದೆ, ಆ ಫೀಡನ್ನು ಹಾಕ್ತಾರೆ. ತ್ರೀ ಟೈಪ್ ಫೀಡ್ ಬರ್ತದೆ. ಹಾಗೆ ಮಧ್ಯದಲ್ಲಿ ಒಂದೊಂದು ನಾವು ಆಟೋಮೆಟಿಕ್ ಡ್ರಿಂಕರನ್ನು ಕೂಡ ಇಳಿಸಿದ್ದೇವೆ ನೋಡಿ. ಎಷ್ಟು ಮರಿ ದೊಡ್ಡದಾಗಿದೆ ಅಂತ ನೋಡಿ.
ಹ್ಮ್.
ಎರಡೆರಡು ಬ್ಯಾಚಿಗೆ ಬೇಕಾಗುವಷ್ಟು ಉಮ್ಮಿಯನ್ನು ಸ್ಟಾಕ್ ಮಾಡಿ ಇಟ್ಕೊಳ್ತೇವೆ. ಇದೆಲ್ಲ ಉಮ್ಮಿ ಚೀಲಗಳು, ಇದನ್ನು ನಾವು ನಿನ್ನೆ ತಂದದ್ದು. ಇನ್ನೀಗ ಅದನ್ನು ಅಲ್ಲಿ ಲಾಸ್ಟ್ ಕೊನೆಯಲ್ಲಿ ಅರೇಂಜ್ ಮಾಡಿ ಇಡ್ತೇವೆ. ಇದಕ್ಕೆಲ್ಲ ಉಮ್ಮಿ ಹಾಕಬೇಕಲ್ಲ, ಕೋಳಿ ಅದು ಸ್ಪೇಸ್ ಜಾಸ್ತಿ ಮಾಡಿದ ಹಾಗೆ ಉಮ್ಮಿ ಹಾಕ್ಕೊಳ್ತಾ ಬರಬೇಕು ಅಲ್ಲಿ ತನಕ. ಅದು ಇಂತಿಷ್ಟು ಹಾಕುದಂತ ಇರ್ತದೆ, ಅಷ್ಟೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕಬಾರ್ದು. ಮತ್ತು ಉಳಿದದನ್ನೆಲ್ಲ ನಾವಲ್ಲಿ ಅರೇಂಜ್ ಮಾಡಿ ಇಡ್ತೇವೆ. ಮಳೆ ಬಂದ ನಂತರ ನೋಡಿ ಗದ್ದೆ ಎಲ್ಲ ಹಸಿರು ಹಸಿರು ಕಾಣ್ತಾ ಇದೆ, ಎಲ್ಲ ಕಡೆ ಹುಲ್ಲು. ದನ ಎಲ್ಲ ಇದ್ದರೆ ಅವಕ್ಕೆ ದನ ಇದ್ದರೆ ಅವುಗಳಿಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಹುಲ್ಲು.
ನಮ್ಮ ಗದ್ದೆ ಇನ್ನೂ ಕ್ಲೀನ್ ಆಗಲಿಲ್ಲ, ಇನ್ನೂ ಕ್ಲೀನ್ ಮಾಡಬೇಕು, ನಾಟಿ ಮಾಡಬೇಕು. ಇಲ್ಲಿ ನೋಡಿ ಚಿಕ್ಕ ತೋಡಿದೆ, ನೀರು ಹರಿತಾ ಇದೆ. ನಮಗೆ ಗದ್ದೆಗೆ ನೀರು ಬೇಕಾದರೆ ಇಲ್ಲಿಂದಲೇ ನಾವು ಅಲ್ಲಿ ಕಟ್ಟಾಕಿ ಇಲ್ಲಿಂದಲೇ ತಗೊಂಡು ಬರಬೇಕು ಆ ನೀರನ್ನು. ಇಲ್ಲಿ ನಮ್ಮದು ಸ್ವಲ್ಪ ಬೆಂಡೆ ಉಂಟು, ಈಗ ಅಂಗಡಿಗೆಲ್ಲ ಕೊಡುವುದಿಲ್ಲ, ಅದನ್ನು ತಗೊಂಡೋಗಿ ಪಲ್ಯ ಮಾಡಬೇಕು ಇವತ್ತು. ಇದು ಮುಗ್ದಿದೆ, ಆದರೆ ಅಲ್ಲಿ ಒಂದೊಂದು ಒಂದೊಂದು ಉಂಟು, ಅದನ್ನೇ ತಗೊಂಡು ಹೋಗಿ ಪಲ್ಯ ಮಾಡೋದು. ನೋಡಿ ಇಷ್ಟು ಸಿಕ್ಕಿದೆ ಬೆಂಡೆಕಾಯಿ, ಇದನ್ನು ಈಗ ಪಲ್ಯ ಮಾಡಬೇಕು. ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.